ನಾವು ಯಾರ ಸಹಾಯ ಪಡೆದು ಗೆದ್ದಿಲ್ಲ. ಕ್ಷೇತ್ರದ ಜನ ಅಭಿವೃದ್ಧಿ ಮೆಚ್ಚಿಕೊಂಡು Ganesh Hukkeri ಅವರನ್ನ ಬೆಂಬಲಿಸಲಿದ್ದಾರೆ ಎಂದು ವಿಧಾನ ಪರಿಷತ್ತಿನ ಸದಸ್ಯ Prakash Hukkeri ಹೇಳಿದರು. Belagavi DCC Bank ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾವು ಯಾರ ಬಣವೂ ಅಲ್ಲ. ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಾವು ಆಕಾಂಕ್ಷಿಯಲ್ಲ. ನಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ ಅಭಿಪ್ರಾಯ ತಿಳಿಸುತ್ತೇವೆ. ಚಿಕ್ಕೋಡಿ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ನಮ್ಮ ಆದ್ಯತೆ ಕೊಡುತ್ತೇವೆ ಎಂದರು.
ಸಾಧಿಸಿದ್ದಾರೆ.
ಹಾಂ,
ಸೊ ಏನ್ ಹೇಳ್ತೀರಿ ಸರ್ ಕ್ಷೇತ್ರದ ಮತದಾರ
Ganesh Hukkeri ಅವರ
ಅವಿರೋಧ ಆಯ್ಕೆಯಾಗಿದೆ.
ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಸರ್.
ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಮತ್ತು
ಏನ್ ಹೇಳ್ತೀರಿ ಸರ್ ನಿಮ್ಮ ಮತ?
ನೀವು ಗೆಲುವಿನ ಬಗ್ಗೆ ಏನು?
ನಿಮ್ಮ
ಅಲ್ಲಲ್ಲ, Ganesh Hukkeri ಅವಿರೋಧ ಆಯ್ಕೆಯಾಗಿದ್ದರು. ಚಿಕ್ಕೋಡಿ ತಾಲೂಕಿನ ಎಲ್ಲ ಮತದಾರರು ಅವರನ್ನು ಬೆಂಬಲಿಸಿ ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಅವಿರೋಧ ಆಯ್ಕೆ ಮಾಡಿಕೊಡ್ಲಿಕ್ಕೆ ಕಾರಣ ಅಂತಂದ್ರೆ, ರೈತರಿಗೆ ಹೆಚ್ಚಿನ ಇನ್ನೂ ಅನುಕೂಲ ಆಗಬೇಕು, ರೈತರಿಗೆ ಇನ್ನೂ ಹೆಚ್ಚಿನ ಸಾಲ ಡಿ ಸಿ ಸಿ ಬ್ಯಾಂಕ್ನಿಂದ ಸಿಗಬೇಕಂತ ಉದ್ದೇಶದಿಂದ ಇವತ್ತು ಅವರು ಗೆದ್ದು ಬಂದಿದ್ದಾರೆ. ಅದಕ್ಕೆ ಅವರಿಗೆ ನಾನು ಕೂಡ ಮುಂದಿನ ಐದು ವರ್ಷದಲ್ಲಿ ಅವರಿಗೂ ಕೂಡ ರೈತರಿಗೆ ಹೆಚ್ಚಿನ ಸಾಲ ಸೌಭ ಸೌಲಭ್ಯ ಕೊಡೋದು ಒಂದು ಪ್ರಾಮಾಣಿಕ ವ್ಯವಸ್ಥೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾಯಿದ್ದೀನಿ.
ಯಾರು ಕೂಡ ನಾಮಿನೇಷನ್ ಹಾಕ್ಲಿಲ್ಲ ಸರ್. ವರ್ಚಸ್ ನಿಮ್ದು ಅಷ್ಟಿದೆ ಅಲ್ಲ, ನಿಮ್ದು ವರ್ಚಸ್ ಅಷ್ಟಿದೆಯಾ?
ಅವು ಅವ್ರಿಗೆ ಬಿಟ್ಟಿದ ವಿಷಯ, ಅದು ನಮಗೇನು ಸಂಬಂಧ? ವರ್ಚಸ್ಸಲ್ಲ, ಅವ್ರಿಗೆ ಬಿಟ್ಟಿದ ವಿಷಯ. ಯಾರು ನಾವೇನು ಬ್ಯಾಡ ಅಂತ ಯಾರಿಗೆ ಹೇಳಿಲ್ಲ.
ಇಲ್ಲ, ನಿಮ್ಮ ಮೇಲಿನ ಪ್ರೀತಿ ಅಂತ ಪ್ರೀತಿ ಪ್ರೀತಿ.
ಅದು ಗೊತ್ತಿಲ್ಲ, ಯಾರ ಮ್ಯಾಗ ಯಾರ ಮ್ಯಾಗ ಪ್ರೀತಿ ಇತ್ತು ನಂಗೆ ಗೊತ್ತಿಲ್ಲ. ಹಾಕ್ಬೋದಾಗಿತ್ತು, ನಾವೇನು ಬ್ಯಾಡ ಅಂತ ಯಾರಿಗೇನು ಬ್ಯಾಡ ಅಂತೂ ಹೇಳಿಲ್ಲ, ಏನು ಏನು ತಕೊಂತೂ ಯಾರಿಗೆ ಹೇಳಿಲ್ಲ ನಾವು.
ಸರ್ ಈಗ
ಬಟ್ ಯಾವ ಪ್ಯಾನಲ್ ಅನ್ನೋದು ಬಹಳ ಚರ್ಚೆ ಆಗ್ತಾ ಇದೆ.
ಈಗ ಸರ್ ಈಗ ಬೆಳಗಾವ್ ಬೆಳಗಾವ್
ನಿರ್ದೇಶಕರಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಿ, ಮುಂದೆ ಅಧ್ಯಕ್ಷದ ಅಧ್ಯಕ್ಷ ಸ್ಥಾನದ ಆಕಾಂಕ್ಷೆ ಇದ್ದೀರ
ಹಾಂ, ಅಧ್ಯಕ್ಷ ಉಪಾಧ್ಯಕ್ಷ ನಮಗೇನು ಸಂಬಂಧ ಇಲ್ಲ. ನಾವು ಬರೀ ಅಭಿವೃದ್ಧಿ ಅಟ್ಟ ಡಿ ಸಿ ಸಿ ಬ್ಯಾಂಕ್ದಾಗ ಚಿಕ್ಕೋಡಿ ತಾಲೂಕಾಗ ಅಭಿವೃದ್ಧಿ ಬಗ್ಗೆ ಅಟ್ಟ ವಿಚಾರ ಮಾಡೋರು. ಅಧ್ಯಕ್ಷ ಉಪಾಧ್ಯಕ್ಷ ಅದ್ರ ಬಗ್ಗೆ ನಾವು
ಈಗ
ಯಾವ ಪ್ಯಾನಲ್ ಅನ್ನೋದು ಚರ್ಚೆ ಆಗ್ತಾ ಇದೆ.
ಯಾವ ಪೆನಲ್ ಇಲ್ಲ, ಏನಿಲ್ಲ, ಸ್ವತಂತ್ರ ಪೆನಲ್.
ಯಾಕಂದ್ರೆ ಜಾರಕಿಹೊಳಿ ಪೆನಲ್, ಕತ್ತಿ ಪೆನಲ್ ಅಂತ ಹೇಳಿ ಚರ್ಚೆ.
ಸರಿ
ಪೆನಲ್ ಅಂತ ನಮ್ಮದೇನಿಲ್ಲ, ಸ್ವತಂತ್ರವಾಗಿಯೇ Ganesh Hukkeri ಆರಿಸಿ ಬಂದ. ಯಾವ ಯಾರ ಬೆನ್ನು ಹತ್ತಿ ಆರಿಸಿ ಬಂದಿಲ್ಲ. ನಮ್ಮ ಸ್ವತಂತ್ರವಾಗಿ ನಾವು ನಮ್ಮ ರೈತರು ನಮಗೆ ಬೆಂಬಲಿಸಿದರು, ನಾವು ಆರಿಸಿ ಬಂದೆವು. ಮುಂದಿನ ಐದು ವರ್ಷ Ganesh Hukkeri ಕೆಲಸ ಮಾಡ್ತಾರೆ.
ಸರ್ ಈಗ ನೀವು ಬೆಳಗಾವಿ ಜಿಲ್ಲೆದಾಗ ಅತ್ಯಂತ ಹಿರಿಯ ನಾಯಕರಿದ್ದೀರಿ.
ಸರ್ ಈಗ ಸರ್ ಈಗ ಮುಂದಿನ
ಈ ಡಿ ಸಿ ಸಿ ಬ್ಯಾಂಕಿನ ಇತ್ತೀಚೆಗೆ ಬೆಳವಣಿಗೆ ಆರೋಪ ಪ್ರತ್ಯಾರೋಪ ಇಲ್ಲ, ನೀವು ಸಲಹೆ ಕೊಡಬೇಕು, ಮಾರ್ಗದರ್ಶನ ಮಾಡಬೇಕು, ನಿಮ್ಮ ಮಾರ್ಗದರ್ಶನ ಬೇಕು.
ಹಿರಿಯ ನಾಯಕರಿದ್ರೆ ಏನು ಮಾಡಬೇಕು? ಡೆವಲಪ್ಮೆಂಟ್ ಬಗ್ಗೆ, ರೈತರ ಅಭಿವೃದ್ಧಿಯ ಬಗ್ಗೆ ಏನಾರೇ ನಮ್ಮನ್ನ ವಿಶ್ವಾಸ ಆಗಿ ತೊಗೊಂಡ್ರೆ ಅದ್ರ ಬಗ್ಗೆ ನಾವು ಹೇಳಲಿಕ್ಕೆ ತಯಾರಿದ್ದೀವಿ.
ಸರ್ ಈಗ ಇದರಲ್ಲಿ ಸಚಿವ ಸಂಪುಟ ವಿಸ್ತರಣೆ ಆಗೋದಿದೆ ಸಚಿವ ಸಂಪುಟ ವಿಸ್ತರಣೆ ಆಗೋದಿದೆ ಸರ್.
ಹಾಂ. ಅದು ನವೆಂಬರ್ದಾಗ ಆಗಲೇ ಇಲ್ಲ, ನೋಡಿದ್ವಿ ಅವಾಗ.
ತಾವೇನೋ ಸಚಿವ ಅಂದ್ರೆ ಸಚಿವ ಸ್ಥಾನದ ಏನಾದರೂ ಆಕಾಂಕ್ಷಿಗಳು
ಅವಾಗ ನವೆಂಬರ್ದಾಗ ವಿಸ್ತರಣೆ ಆಗಲಿ, ಆ ಮುಂದೆ ವಿಚಾರ ಮಾಡಕ್ಕೆ ಬರ್ರಿ.
Prakash Hukkeri ಅವ್ರು ಆಗ್ತಾರ ಅಥವಾ Ganesh Hukkeri ಅವ್ರು ಆಗ್ತಾರ ಅಂತ?
ಯಾರು ಆಗ್ತಾರೆ?
Vinod Kolkar, K N N Kannada news, Belagavi.